ಒನ್ ನೇಷನ್ ಒನ್ ಎಲೆಕ್ಷನ್ ಸುತ್ತ ಎಲ್ಲರ ಚಿತ್ತ ಮೂಡಿದೆ. ಮುಂದೆ ಏನಾಗುತ್ತೆ ಎಂಬಂತಹ ಪ್ರಶ್ನೆ. ಇದುವೇ ಈ ಹೊತ್ತಿನ ಸ್ಪೆಷಲ್. ನಾನು Shamsheer Budoli. One nation one election ಅದೆಷ್ಟು ಪ್ರಯೋಜನಕಾರಿ ಅಂದರೆ ನೋಟನ್ನು ಬ್ಯಾನ್ ಮಾಡಿದಷ್ಟು. ಒನ್ ನೇಷನ್ ಒನ್ ಎಲೆಕ್ಷನ್ನಿಂದ ಚುನಾವಣೆಗಳ ಸಂಖ್ಯೆ ದುಪ್ಪಟ್ಟು, ಜೊತೆಗೆ ಅದರ ವೆಚ್ಚವೂ ಹೆಚ್ಚಾಗುತ್ತೆ. ನಮ್ಮ ದೇಶದಲ್ಲಿ ಆರಂಭದಲ್ಲಿ ನೋಟನ್ನು ಬ್ಯಾನ್ ಮಾಡುವಾಗ ಇದು ಕಪ್ಪು ಹಣವನ್ನು ಹೊರಗೆ ತರುತ್ತೆ, ಭಯೋತ್ಪಾದನೆ ಮೇಲೆ ಕಡಿವಾಣ ಹಾಕುತ್ತೆ, ನಕಲಿ ನೋಟುಗಳ ಹಾವಳಿ ನಿಯಂತ್ರಣ ಮಾಡುತ್ತೆ, ಹೀಗೆ ಹಲವಾರು ವಿಧದಲ್ಲಿ ಇದರ ಕುರಿತು ಪ್ರಚಾರವನ್ನು ಮಾಡಲಾಗಿತ್ತು. ನನಗೆ ಕೇವಲ 50 ದಿನಗಳು ಅವಕಾಶವನ್ನು ಕೊಡಿ, ಆ ಬಳಿಕ ನೀವು ಕೊಡುವಂತಹ ಶಿಕ್ಷೆಗೆ ನಾನು ಬದ್ಧ ಎಂದೆಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೇಳಿಕೆಯನ್ನು ನೀಡಿದರು. ಆಮೇಲೆ ಏನಾಯಿತು ಅಂತ ನಾವೆಲ್ಲ ನೀವೆಲ್ಲ ನೋಡಿದ್ದೀವಿ. ದೇಶದಲ್ಲಿ ನೋಟ್ ಬ್ಯಾನ್ನಿಂದ ಸಂಕಟ ಅನುಭವಿಸಿದ್ದು ಒಂದು ಕಡೆ ಬಡವರು, ಇನ್ನೊಂದು ಕಡೆ ಮಧ್ಯಮ ವರ್ಗದ ಜನರು. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಕೂಡ ಬರ್ತಾ ಇರೋದು ಬಡ ಮತ್ತು ಮಧ್ಯಮ ವರ್ಗದ ಜನರೊಂದಿಗೆ ಚೆಲ್ಲಾಟ ಆಡೋಕೆ ಎಂಬಂತಹ ಆರೋಪ ದೇಶದಲ್ಲಿ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರ್ತಾ ಇರೋದು ಯಾಕೆ ಅಂದರೆ, ದೇಶದಲ್ಲಿ ವರ್ಷದ 300 ದಿನಗಳು ಚುನಾವಣೆಯಲ್ಲಿ ಕಳೀತಾ ಇದೆ. ಇದರಿಂದ ಒಂದು ಕಡೆ ಜನರ ಸಮಯ ಮತ್ತು ಸಂಪತ್ತು ವೇಸ್ಟ್ ಆಗ್ತಾ ಇದೆ ಎನ್ನುವುದು ಒಂದು ಕಾರಣ. ಆದರೆ ಇನ್ನೊಂದು ಕಾರಣ, ಆಡಳಿತ ನಡೆಸ್ತಾ ಇರುವವರು ಹೆಚ್ಚು ಸಮಯ ಚುನಾವಣೆಯಲ್ಲಿ ಕಳೀತಾ ಇದ್ದಾರೆ. ದೇಶದ ಅಭಿವೃದ್ಧಿಗೆ ಪೂರಕ ಆಗುವಂತಹ ಕೆಲಸ ಮಾಡೋಕೆ ಇದರಿಂದ ಸಮಯ ಸಾಕಾಗ್ತಾ ಇಲ್ಲ ಎಂಬುದು ಒಂದು ಕಾರಣ. ಇವೆರಡು ಕಾರಣ ಹೌದು ಅಂತ ನಿಮಗೆ ಮೊದಲ ನೋಟಕ್ಕೆ ಅನಿಸ್ಬೋದು. ಆದರೆ ಪದೇ ಪದೇ ನಮ್ಮ ದೇಶದಲ್ಲಿ ಚುನಾವಣೆ ನಡೀತಾ ಇದ್ದರೆ ಮಂತ್ರಿಗಳು, ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಪ್ರಚಾರದ ಕಾರ್ಯದಲ್ಲಿಯೇ ತೊಡಗಿರಬೇಕಾಗುತ್ತೆ. ಅಧಿಕಾರಿಗಳು ಸರ್ಕಾರಿ ಸಿಬ್ಬಂದಿಯನ್ನ ಚುನಾವಣಾ ಕಾರ್ಯಕ್ಕೆ ನಿಯೋಜಿಸಬೇಕಾಗುತ್ತೆ. ಇದರಿಂದ ಜನರ ಕೆಲಸ ಕಾರ್ಯಗಳನ್ನು ಮಾಡೋಕೆ ಸಮಯ ಸಾಕಾಗಲ್ಲ ಎಂಬುದನ್ನು ಒಪ್ಪಿಕೊಳ್ಳಲೇಬೇಕಾದಂತಹ ಸತ್ಯ. ಹಾಗೆಂದು ಒನ್ ನೇಷನ್ ಒನ್ ಎಲೆಕ್ಷನ್ ಪದೇ ಪದೇ ಚುನಾವಣೆ ಆಗುವುದನ್ನು ತಪ್ಪಿಸ್ತಾ ಇದೆಯಾ? ಸಾಧ್ಯವೇ ಇಲ್ಲ. ಯಾಕಂದರೆ ಇದು ಪ್ರಜಾಪ್ರಭುತ್ವ ದೇಶ, ಜೊತೆಗೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ರೀತಿಯಾದಂತಹ ವ್ಯವಸ್ಥೆ ಇದೆ. ಇಲ್ಲಿ ಆಡಳಿತಗಾರನ ವಿರುದ್ಧ ಅವಿಶ್ವಾಸ ಗೊತ್ತುವಳಿಗಳು ನಡೀತಾ ಇದೆ. ಜನಪ್ರತಿನಿಧಿಗಳು ಪಕ್ಷಾಂತರ ಮಾಡ್ತಲೇ ಇರ್ತಾರೆ. ಅಧಿಕಾರದ ಲಾಲಸೆಯಿಂದ ಸರ್ಕಾರವನ್ನು ಉರುಳಿಸುವಂತಹ ಷಡ್ಯಂತ್ರ, ಒಂದು ಕಡೆ ಕುತಂತ್ರ ನಡೀತಾನೆ ಇರುತ್ತದೆ. ಹಾಗಾದಾಗ ಏನು ಮಾಡುವುದು ಎಂಬಂತಹ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇರುವಂಥದ್ದು. ಒನ್ ನೇಷನ್ ಒನ್ ಎಲೆಕ್ಷನ್ ಇದಕ್ಕೆ ಪರಿಹಾರವನ್ನು ಕೂಡ ನೀಡಿದೆ. ಅದೇನೆಂದರೆ ಉಪಚುನಾವಣೆ ಇಲ್ಲವೇ ಮಧ್ಯಂತರ ಚುನಾವಣೆಗಳನ್ನು ನಡೆಸುವುದು. ಉದಾಹರಣೆಗೆ ನಮ್ಮ karnataka ರಾಜ್ಯದ ಈಗಿನ congress ಸರ್ಕಾರ ಒಂದು ವೇಳೆ 2.5 ವರ್ಷಕ್ಕೆ ಉರುಳಿ ಹೋದರೆ ಅಲ್ಲಿ ಮತ್ತೆ ಚುನಾವಣೆ ನಡೆಯಲೇಬೇಕು. ಆದರೆ ಮಧ್ಯಾವಧಿಯಲ್ಲಿ ನಡೆಯುವಂತಹ ಚುನಾವಣೆಯಿಂದ ಬರುವಂತಹ ಸರ್ಕಾರದ ಅವಧಿ 5 ವರ್ಷ ಆಗಿರಲ್ಲ. ಬದಲಿಗೆ ಈ ಹಿಂದೆ ಉರುಳಿ ಬಿದ್ದಂತಹ ಸರ್ಕಾರದ ಮುಂದಿನ ಅವಧಿ ಎಷ್ಟಾಗಿತ್ತು ಅಷ್ಟು ಮಾತ್ರ. ಅಂದರೆ 2.5 ವರ್ಷಕ್ಕೆ ಒಂದು ಸರ್ಕಾರ ಉರುಳಿದರೆ ಅದರ ಮುಂದಿನ ಅವಧಿ 2 ವರ್ಷ ಮಾತ್ರ. ಅದರ ಬಳಿಕ ಒನ್ ನೇಷನ್ ಒನ್ ಎಲೆಕ್ಷನ್ನಂತೆ ಮತ್ತೆ ರಾಜ್ಯದ ಜನತೆ ಚುನಾವಣೆಯನ್ನು ಎದುರಿಸಲೇಬೇಕು. ಈಗ ನೀವೇ ಹೇಳಿ, ಇದು ಚುನಾವಣೆಯ ಸಂಖ್ಯೆಯನ್ನು ಹೆಚ್ಚು ಮಾಡುತ್ತದೆಯೋ ಅಥವಾ ಕಡಿಮೆ ಮಾಡ್ತಾ ಇದೆಯೋ, ಅಥವಾ ಇದು ಚುನಾವಣೆಯ ವೆಚ್ಚವನ್ನು ಕಡಿಮೆ ಮಾಡ್ತಾ ಇದೆಯೋ ಅಥವಾ ವೇಸ್ಟ್ ಮಾಡ್ತಾ ಇದೆಯೋ, ಇದು ಸರ್ಕಾರಿ ಅಧಿಕಾರಿಗಳ ಸಿಬ್ಬಂದಿಯ ಸಮಯವನ್ನು ತಿಂತಾ ಇದೆಯೋ ಅಥವಾ ಹೊಣೆಗಾರಿಕೆಯನ್ನು ಹೆಚ್ಚಿಸ್ತಾ ಇದೆಯೋ ಎಂಬುದಕ್ಕೆ ನೀವೇ ಉತ್ತರ ಕೊಡಬೇಕಾಗುತ್ತೆ. ಎಸ್, ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ modi ಯವರು ಪ್ರಭಾವಿತರಾಗಿದ್ದಾರೆ. BJP ಪಕ್ಷದ ಬಳಿ ಸಾಕಷ್ಟು ಹಣವಿದೆ. ಎಸ್, ಆದರೆ ಆಪರೇಷನ್ ಕಮಲ ಕೂಡ ನಡೀತಾ ಇದೆ, ಸರ್ಕಾರ ಕೂಡ ಉರುಳ್ತಾ ಇದೆ, ಸರ್ಕಾರ ಕೂಡ ಬದಲಾಗ್ತಾ ಇದೆ. ಆದರೆ 5 ವರ್ಷ ಯಾವ ಸರ್ಕಾರ ಸ್ಥಿರವಾಗಿ ಇರುತ್ತದೆ ಎಂಬ ಗ್ಯಾರಂಟಿ ಖುದ್ದು ಪ್ರಧಾನಿ modi ಯವರಿಗೆ ಇದ್ದಂತಿಲ್ಲ. ಹೀಗಿರುವಾಗ ಒಮ್ಮೆ ಒಂದು ಚುನಾವಣೆಯನ್ನು ನಡೆಸಿ 5 ವರ್ಷ ನಿರಾಳವಾಗಿ ಕುಳಿತುಕೊಳ್ಳೋಕೆ ಸಾಧ್ಯ ಇದೆಯಾ? ಅದಕ್ಕೆ ಹೇಳಿದ್ದು ಒನ್ ನೇಷನ್ ಒನ್ ಎಲೆಕ್ಷನ್ ಎಂಬುದು ನೋಟನ್ನು ಬ್ಯಾನ್ಗೆ ಮಾಡಿದಂತಹ ಸರಿ ಹೊಂದುವಂತಹ ಕಲ್ಪನೆ ಎಂದು. ನಮ್ಮ ದೇಶದಲ್ಲಿ ಪದೇ ಪದೇ ಚುನಾವಣೆ ನಡೀತಾ ಇರೋದನ್ನು ತಪ್ಪಿಸೋಕೆ ಸಾಧ್ಯವೇ ಇಲ್ಲ ಎಂಬುದನ್ನು ಒನ್ ನೇಷನ್ ಒನ್ ಎಲೆಕ್ಷನ್ ವರದಿಯನ್ನು ರೆಡಿ ಮಾಡಿರುವಂತಹ ರಾಮನಾಥ್ ಕೋವಿಂದ್ ನಿಯೋಗ ತನ್ನ ವರದಿಯಲ್ಲಿಯೇ ಇದನ್ನು ಒಪ್ಪಿಕೊಂಡಿದೆ. ಅದಿಲ್ಲದಿದ್ದರೆ ಮಧ್ಯಂತರ ಅಲ್ಪಾವಧಿಯ ಉಪಚುನಾವಣೆಗಳ ಸಲಹೆಯನ್ನು ಯಾಕೆ ನೀಡ್ತಾ ಇತ್ತು? ಈ ದೇಶದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ನಡೆದಿತ್ತು. ಅದು 1951ರಿಂದ 1967ರವರೆಗೆ. ಅದು ಸ್ವಾತಂತ್ರ್ಯ ಬಂದ ಬಳಿಕ, ಅಂದರೆ ಆರಂಭಿಕ ಚುನಾವಣೆ ಅಂತ ಹೇಳ್ಬೋದು. ಅದರ ಬಳಿಕ ಮಧ್ಯಾವಧಿಯಲ್ಲಿ ಸರ್ಕಾರಗಳನ್ನು ಉರುಳಿಸುವಂತಹ ಮತ್ತು ರಾಷ್ಟ್ರಪತಿ ಆಡಳಿತ ಎಂಬ ದಬ್ಬಾಳಿಕೆ ಹೇರುವಂತಹ ನಿರಂಕುಶತ್ವ ಮತ್ತು ಷಡ್ಯಂತ್ರ ನಡೆಯತೊಡಗಿತು. ಆ ಬಳಿಕ ಹಿಂದೆ ಮುಂದೆ ಆಗುತ್ತಾ ಸಾಗಿದಂತಹ ಈ ಚುನಾವಣಾ ಪ್ರಕ್ರಿಯೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಅವಧಿ ಎಂಬಂತಾಗಿದೆ. 6 ತಿಂಗಳು ಮುಂಚಿತವಾಗಿ ಚುನಾವಣೆ ನಡೆಸುವಂತಹ ವಿಶೇಷ ಅಧಿಕಾರ ಚುನಾವಣಾ ಆಯೋಗದ ಬಳಿ ಇದೆ. ಇದರಿಂದಾಗಿ 3-4 ರಾಜ್ಯಗಳ ಚುನಾವಣೆಯನ್ನು ಒಮ್ಮೆಗೆ ನಡೆಸಲಾಗ್ತಾ ಇದೆ. ಇಂತಹ ವಿಶೇಷ ಅಧಿಕಾರವನ್ನು ಈ ಬಾರಿಯೂ ಚುನಾವಣಾ ಆಯೋಗ ಬಳಸಿದ್ರೆ ಜಮ್ಮು ಕಾಶ್ಮೀರ, ಹರಿಯಾಣ ರಾಜ್ಯಗಳ ಚುನಾವಣೆಗಳ ಜೊತೆಯಲ್ಲಿಯೇ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ಗಳಲ್ಲಿ ಏಕಕಾಲದಲ್ಲಿ ಚುನಾವಣೆ ನಡೆಯಬೇಕಾಗಿತ್ತು. ಈ ಒಂದು ಉದಾಹರಣೆ ಸಾಕು ಒನ್ ನೇಷನ್ ಒನ್ ಎಲೆಕ್ಷನ್ ಸಾಧ್ಯವಿಲ್ಲ ಎಂಬುದನ್ನು ತೋರಿಸೋಕೆ.
ಎಲ್ಲಿ ಯಾವಾಗ ಸರ್ಕಾರ ಉರುಳಿದ್ರೂ ಮತ್ತೆ ಚುನಾವಣೆ ನಡೆಸಲೇಬೇಕು ಎಂದು ಒನ್ ನೇಷನ್ ಒನ್ ಎಲೆಕ್ಷನ್ ವರದಿ ಹೇಳುತ್ತೆ ಎಂದಾದರೆ, ಮತ್ತೆ ಈ ವರದಿಯಲ್ಲಿರುವಂತಹ ವಿಶೇಷತೆ ಏನು? ಲೋಕಸಭೆ ಚುನಾವಣೆ ಯಾವಾಗೆಲ್ಲ ನಡೀತಾ ಇದೆಯೋ ಹಾಗೆಲ್ಲ ಎಲ್ಲ ರಾಜ್ಯಗಳ ಚುನಾವಣೆ ನಡೆಸುವುದು ಇಷ್ಟೇ ಅದರ ಅಜೆಂಡಾ. ಲೋಕಸಭಾ ಚುನಾವಣೆಯ ಜೊತೆಗೆ ವಿವಿಧ ರಾಜ್ಯಗಳ ಚುನಾವಣೆ ನಡೆದರೆ ಲೋಕಲ್ ಇಶ್ಯೂ ಅಲ್ಲಿ ಪ್ರಾಧಾನ್ಯತೆ ಪಡೆಯಲ್ಲ. ಎಲ್ಲಿಯೂ ಒಂದು ಗಲಾಟೆ ಮಾಡಿ ಇನ್ನೆಲ್ಲಿಯೂ ಬಾಂಬ್ ಹಾಕಿ ಅದುವೇ ದೇಶದ ಸಮಸ್ಯೆ ಎಂದು ಹೇಳಿಕೊಂಡು ಜನರ ಮನವನ್ನು ಡೈವರ್ಟ್ ಮಾಡಿ ಚುನಾವಣೆ ಗೆಲ್ಲುವಂತಹ ಹುನ್ನಾರ ಒನ್ ನೇಷನ್ ಒನ್ ಎಲೆಕ್ಷನ್ ಎಂಬಂತಹ ಆರೋಪ ಈಗಾಗಲೇ ಕೇಳಿ ಬರ್ತಾ ಇದೆ. ಈಗ ನಮ್ಮ ದೇಶದಲ್ಲಿ 300 ದಿನಗಳವರೆಗೆ ಚುನಾವಣೆ ನಡೀತಾ ಇದೆ ಎಂದು ಹೇಳ್ತಾ ಇದೆ ರಾಮನಾಥ್ ಕೋವಿಂದ್ ಇವರ ವರದಿ. ಉಪಚುನಾವಣೆಗಳನ್ನು ನಡೆಸುವುದರ ಮೂಲಕ 360 ದಿನಗಳು ಕೂಡ ಚುನಾವಣೆಯಲ್ಲಿಯೇ ಇರುವಂತೆ ಹೇಳ್ತಾ ಇದೆ ಒನ್ ನೇಷನ್ ಒನ್ ಎಲೆಕ್ಷನ್ ವರದಿ. ಯಾವುದೇ ರಾಜ್ಯದಲ್ಲಿ ಮಧ್ಯಾವಧಿಯಲ್ಲಿ ಸರ್ಕಾರ ಉರುಳಿದ್ರೆ ನರೇಂದ್ರ ಮೋದಿಯವರು ಪ್ರಚಾರಕ್ಕೆ ಹೋಗುವುದಿಲ್ಲವೇ? ತಮ್ಮದೇ ಪಕ್ಷ ಆಡಳಿತಕ್ಕೆ ಬರುವಂತೆ ತಂತ್ರಗಾರಿಕೆ ರೂಪಿಸದೆ ಅಮಿತ್ ಶಾ ಇವರು ಏನು ದೆಹಲಿಯಲ್ಲಿ ಕೂರ್ತಾ ಇರ್ತಾರಾ? ಮಂತ್ರಿಗಳು, ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಮಧ್ಯಾವಧಿಯಲ್ಲಿ ನಡೆಯುವಂತಹ ಚುನಾವಣೆಗಳ ಪ್ರಚಾರಕ್ಕೆ ಹೋಗುವುದೇ ಇಲ್ಲ ಎಂಬಂತಹ ನಿಯಮ ಏನಾದರೂ ಒನ್ ನೇಷನ್ ಒನ್ ಎಲೆಕ್ಷನ್ ವರದಿಯಲ್ಲಿ ಇದೆಯಾ? ಇಲ್ಲ, ಇದ್ಯಾವುದು ವರದಿಯಲ್ಲಿ ಇಲ್ಲವೇ ಇಲ್ಲ. ಹಾಗಿದ್ದಾಗ ಒನ್ ನೇಷನ್ ಒನ್ ಎಲೆಕ್ಷನ್ ದೇಶದ ಜನರ ಸಮಯವನ್ನು ಎಲ್ಲಿ ಉಳಿಸುತ್ತೆ, ದುಂದು ವೆಚ್ಚವನ್ನು ಎಲ್ಲಿ ಕಡಿಮೆ ಮಾಡ್ತಾ ಇದೆ? ಇದಕ್ಕೆ ಉತ್ತರವೇ ಇಲ್ಲಿ ಸಿಗ್ತಾ ಇಲ್ಲ. ಹಾಗಿದ್ರೂ modi ಸರ್ಕಾರ ಯಾಕೆ ಒಂದೇ ಚುನಾವಣೆ ಎಂಬಂತಹ ಮಾರಕ ಯೋಜನೆಯನ್ನ ಜಾರಿ ಮಾಡೋಕೆ ತುದಿಗಾಲಲ್ಲಿ ನಿಂತಿದೆ? IDFC institute ಎಂಬ ಸಂಸ್ಥೆ 1999, 2004, 2009, 2014ರ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಲೋಕಸಭೆ ಮತ್ತು ವಿವಿಧ ರಾಜ್ಯಗಳ ಶಾಸನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆದ ರಾಜ್ಯಗಳ ಮತದಾನದ ಸ್ವರೂಪವನ್ನು ಅಧ್ಯಯನ ಮಾಡಿದೆ. ಅದರ ಪ್ರಕಾರ ಏಕಕಾಲದಲ್ಲಿ ಕೇಂದ್ರ ಮತ್ತು ರಾಜ್ಯಗಳಿಗೆ ಚುನಾವಣೆ ನಡೆದರೆ ಮತದಾರರು ಒಂದೇ ಪಕ್ಷಕ್ಕೆ ಓಟು ಹಾಕುವ ಸಾಧ್ಯತೆ 77% ಹೆಚ್ಚು. ಕೆಲವು ರಾಜ್ಯಗಳಲ್ಲಿ ಅದು 85% ಇರುತ್ತಂತೆ. ಇನ್ನು 1967ರ ಪೂರ್ವದ ಅವಧಿಯಲ್ಲೂ ಇದೇ ಸ್ವರೂಪದಲ್ಲಿ ಮತದಾನ ಆಗಿತ್ತು. ಇನ್ನು ಅಮೆರಿಕದ ಮತ್ತೊಂದು ಅಧ್ಯಯನ ಸಂಸ್ಥೆಯ ಪ್ರಕಾರ 2014ರಲ್ಲಿ ನಡೆದಂತಹ ಸಾರ್ವತ್ರಿಕ ಚುನಾವಣೆಯ ಜೊತೆಗೆ ಎಲ್ಲ ರಾಜ್ಯಗಳ ಶಾಸನಸಭಾ ಚುನಾವಣೆಗಳು ನಡೆದಿದ್ರೆ ಬಹುಪಾಲು ರಾಜ್ಯಗಳಲ್ಲಿ bjp ಅಪಾರ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತಾ ಇತ್ತು. ಆದರೆ ಒಂದು ವರ್ಷದ ನಂತರ ದೆಹಲಿ ವಿಧಾನಸಭೆಗೆ ಮತ್ತು ಬಿಹಾರ ವಿಧಾನಸಭೆಗೆ ಚುನಾವಣೆ ನಡೆದಿದ್ದರಿಂದ ಆ ರಾಜ್ಯಗಳಲ್ಲಿ ಲೋಕಸಭೆಯಲ್ಲಿ ಅಪಾರ ಬಹುಮತ ಪಡೆದಿದ್ದ bjp ಪಕ್ಷಕ್ಕೆ ಹೋಲಿಕೆಯಲ್ಲಿ ಅತ್ಯಂತ ಕಡಿಮೆ ಓಟು ಮತ್ತು ಸೀಟುಗಳು ಮಾತ್ರ ಸಿಕ್ಕಿದ್ದವು. ಇದಕ್ಕೆ ಮುಖ್ಯ ಕಾರಣ ಲೋಕಸಭೆಯ ಚುನಾವಣೆಗಳಲ್ಲಿ ರಾಷ್ಟ್ರ, ಧರ್ಮ, ಭದ್ರತೆಯಂತಹ ಭಾವನಾತ್ಮಕ ವಿಷಯಗಳು ಪ್ರಾಧಾನ್ಯತೆಯನ್ನು ಪಡೆದರೆ, ಸಾಮಾನ್ಯವಾಗಿ ರಾಜ್ಯಗಳ ಶಾಸನಸಭಾ ಚುನಾವಣೆಗಳಲ್ಲಿ ಬದುಕಿಗೆ ಸಂಬಂಧಪಟ್ಟಂತಹ ವಿಷಯಗಳು ಪ್ರಾಧಾನ್ಯತೆಯನ್ನು ಪಡೆದುಕೊಳ್ತಾ ಇದೆ. ಹೀಗಾಗಿ ಏಕಕಾಲದಲ್ಲಿ ಚುನಾವಣೆ ನಡೆದಾಗ ಬದುಕಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಭಾವನಾತ್ಮಕ ವಿಷಯಗಳು ನುಂಗಿ ಹಾಕ್ತಾ ಇದೆ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಹಾಗೂ ಪ್ರಾದೇಶಿಕ ಪಕ್ಷಗಳಿಗಿಂತ ರಾಷ್ಟ್ರೀಯ ಪಕ್ಷಗಳಿಗೆ ಹೆಚ್ಚಿನ ಮನ್ನಣೆಯನ್ನು ಇಲ್ಲಿ ಪಡೆದುಕೊಳ್ಳುತ್ತೆ. ಇದುವೇ ಸದ್ಯದ ಸ್ಪೆಷಲ್. ಮುಂದೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.